1ರಿಂದ 9ರವರೆಗಿನ ಯಾವುದೇ ಒಂದು ಸಂಖ್ಯೆಯನ್ನ ನಿನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಬರಿ. ಬರ್ದಿ? ಆ ಸಂಖ್ಯೆಯನ್ನ 2ರಿಂದ ಗುಣಾಕಾರ ಮಾಡು. ಮಾಡ್ದಿ?
ಹಾಂ ರೀ.
ಆ ಸಂಖ್ಯೆಗೆ ನಾ ಕೊಡುವ 10ನ್ನ ಕೂಡಿಸು.
ಹಾಂ ರೀ.
ಈಗ ಬಂದ ಉತ್ತರವನ್ನ 2ರಿಂದ ಭಾಗಿಸು.
ಹಾಂ ರೀ.
ಆಯ್ತು. ಈಗ ಆ ಬಂದ ಉತ್ತರದಲ್ಲಿ ನಿನ್ನ ಮನಸ್ಸಿನಲ್ಲಿ ಏನು ಇಟ್ಕೊಂಡಿದ್ದಲ್ಲ, ಆ ಸಂಖ್ಯೆಯನ್ನ ಕಳಿ.
ಹಾಂ ರೀ.
ನಿನ್ನ ಉತ್ತರ 5.
ಸರಿ.
ಸರಿ?
ಹಾಂ ರೀ.
Very good. ಬಾಯ್. ಬರ್ದಿ? ಅದನ್ನ 2ರಿಂದ ಗುಣಾಕಾರ ಮಾಡು.
ಆಯ್ತು ರೀ.
ಮಾಡಿದಿ? ಅದ್ರಾಗ ನಾ ಕೊಟ್ಟಿರೋ 12ನ್ನ ಕೂಡ್ಸು.
ಆಯ್ತು.
ಕೂಡ್ಸಿದಿ?
ಹಾಂ ರೀ.
ಬಂದಿರೋ ಉತ್ತರವನ್ನ 2ರಿಂದ ಭಾಗಾಕಾರ ಮಾಡು. ಪ್ರಶ್ನೆ ಮುಂದೆ ಬಂದು ತಗೋ. 2ರಿಂದ ಭಾಗಾಕಾರ ಮಾಡಿದಿ?
ಹಾಂ ರೀ.
ಈಗ ಆ ಬಂದಂತ ಉತ್ತರದಲ್ಲಿ ನೀನೇನು ಮೊದಲು ನಿನ್ನ ಮನಸ್ಸಿನಾಗ ಸಂಖ್ಯೆ ಇಟ್ಕೊಂಡಿದ್ದಲ್ಲ, ಆ ಸಂಖ್ಯೆಯನ್ನ ಕಳಿ.
ಹಾಂ ರೀ.
ಮುಂದ್ ಬಾ.
ಹಾಂ ರೀ.
ಕಳದಿ?
ಹಾಂ ರೀ.
ನಿನ್ನ ಉತ್ತರ 6.
ಸರಿ ಐತ್ರಿ.
ಸರಿ ಐತಿ?
ಹಾಂ ರೀ.
ಜೋರ್ಸೆ ಹೇಳ.
ಸರಿ ಐತ್ರಿ.